ಭಾರತದಲ್ಲಿರುವಂತಹ ಪಾಕ್ ಪ್ರಜೆಗಳಿಗೆ ದೇಶ ತೊರೆಯೋಕೆ ಗಡುವನ್ನ ಕೂಡ ನೀಡಲಾಗಿದೆ. ನಲವತ್ತೆಂಟು ಗಂಟೆಯಲ್ಲಿ ಭಾರತ ಬಿಡಬೇಕು ಅಂತ ಡೆಡ್ಲೈನ್ ಕೊಡಲಾಗಿದೆ. ಪ್ರಧಾನಿ ನೇತೃತ್ವದ ಭದ್ರತೆ ಕುರಿತು ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಒಂದಷ್ಟು ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡಲಾಗಿದೆ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ತಾತ್ಕಾಲಿಕ ಅಮಾನತು. ಹನಿ ಹನಿ ನೀರಿಗೂ ಪರ್ದಾಡ್ಬೇಕಾಗತ್ತೆ ಪಾಕಿಸ್ತಾನ ಅಂದ್ರೆ ಮಾತ್ರ ಅರ್ಥ ಆಗೋದು. ಎಲ್ಲಿವರೆಗೂ ಅವರು ಆರಾಮಾಗಿ ಹಾಯಾಗಿ ಎಲ್ಲ ಲಾಭ ಪಡ್ಕೊಂಡಿರ್ತಾರೋ ಅಲ್ಲಿವರೆಗೂ ಈ ಕುಚೇಷ್ಟೆ ಕುತಂತ್ರ ಕೆಲಸವನ್ನು ಮಾಡ್ಕೊಂಡೇ ಇರ್ತಾರೆ. ಸರಿಯಾದ ಒಂದು ಹೊಡೆತ ಸರಿಯಾದ ಸಮಯಕ್ಕೆ ಸರಿಯಾದ ಜಾಗಕ್ಕೆ ಬೀಳ್ಬೇಕು. ಈಗ ಅದಾಗ್ತಾ ಇದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ಹತ್ಯಾಕಾಂಡದ ಬಳಿಕ ಭಾರತ ಪಾಕ್ ನಡುವೆ ಉದ್ವಿಗ್ನತೆ ತಲೆದೂರ್ತಾ ಇದೆ. ಪಾಕ್ ಪ್ರಾಯೋಜಿತ ಉಗ್ರರು ಧರ್ಮಾಧಾರಿತವಾಗಿ ಗುಂಡಿನ ದಾಳಿ ನಡೆಸಿ ಇಪ್ಪತ್ತಾರು ಜನರನ್ನ ಬಲಿ ಪಡೆದಿದ್ದು ಹದಿನೇಳಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇದನ್ನು ಯಾವತ್ತೂ ಭಾರತ ಮರೆಯೋದೂ ಇಲ್ಲ, ಭಾರತ ಕ್ಷಮಿಸೋದೂ ಇಲ್ಲ. ಇದಕ್ಕೊಂದು ಉತ್ತರ ಕೊಡ್ಲೇಬೇಕಾಗತ್ತೆ. ಇದೀಗ ದೇಶವ್ಯಾಪಿ ಪಾಕ್ನ ವಿರುದ್ಧ ಆಕ್ರೋಶ ವ್ಯಕ್ತವಾದಂಥ ಹಿನ್ನೆಲೆಯಲ್ಲಿ ಕಠಿಣ ಕ್ರಮ ಆಗ್ಲೇಬೇಕು ಅಂತ ಭಾರತದ ಪ್ರತಿ ಒಬ್ಬ ಪ್ರಜೆಯೂ ಕೂಡ ಆಗ್ರಹಿಸ್ತಾ ಇದ್ರು. ಹಾಗಾಗಿ ಒಂದು ಸಭೆಯಲ್ಲಿ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಸಿಂಧೂ ನದಿ ನೀರಿನ ಹಂಚಿಕೆ ಒಪ್ಪಂದ ತಾತ್ಕಾಲಿಕ ಅಮಾನತು ಸೇರಿ ಹಲವು ಕಠಿಣ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತರ ಈ ಸಿಂಧೂ ಜಲ ಒಪ್ಪಂದವನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಗೊಳಿಸೋಕೆ ನಿರ್ಧರಿಸಲಾಗಿರೋದು. ಪಾಕಿಸ್ತಾನದ ಜೀವನಾಡಿ ಅಂತ ಕರೆಯಲ್ಪಡುವಂತ ಈ ಸಿಂಧೂ ಮತ್ತು ಅದರ ಉಪನದಿಗಳ ನೀರಿನ ಮೇಲೆ ಭಾರತ ಹಿಡಿತ ಸಾಧಿಸಿದ್ರೆ ಅಲ್ಲಿನ ಜನರು ನೀರಿಗಾಗಿ ಹಾತೊರೆಯುವ ಸ್ಥಿತಿ ನಿರ್ಮಾಣ ಆಗತ್ತೆ. ಹನಿ ಹನಿ ನೀರಿಗೂ ಪರದಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಸಿಂಧು ಮತ್ತು ಅದರ ಉಪನದಿಗಳು ನಾಲ್ಕು ದೇಶಗಳ ಮೂಲಕ ಹರಿಯತ್ತೆ. ಅಷ್ಟೇ ಅಲ್ಲದೆ ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ಜನಸಂಖ್ಯೆ ಸಿಂಧು ಮತ್ತು ಅದರ ಉಪನದಿಗಳ ಮೇಲೆ ಅವಲಂಬಿತವಾಗಿದೆ. ಈ ಸಿಂಧೂ ನದಿ ನೀರಿನ ಒಪ್ಪಂದ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಗತ್ತೆ. ಅಂತಾರಾಷ್ಟ್ರೀಯ ಒಪ್ಪಂದ, ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆ ಈ ಒಪ್ಪಂದಕ್ಕಾಗಿತ್ತು. ಸಿಂಧೂ ನದಿ ನೀರನ್ನ ಎರಡೂ ದೇಶಗಳ ನಡುವೆ ಹಂಚಿಕೆ ಮಾಡಿಕೊಳ್ಳೋದು ಇದರ ಮುಖ್ಯ ಉದ್ದೇಶ ಆಗಿತ್ತು. ಈ ಒಪ್ಪಂದ ಇವತ್ತಿಗೂ ಎರಡೂ ದೇಶಗಳ ನಡುವಿನ ನೀರಿನ ಸಂಬಂಧವನ್ನ ನಿಯಂತ್ರಿಸುತ್ತೆ ಮತ್ತೆ ಇದನ್ನ ಯಶಸ್ವಿ ಒಪ್ಪಂದ ಅಂತ ಕೂಡ ಪರಿಗಣಿಸಲಾಗ್ತಾ ಇತ್ತು. ಸಿಂಧೂ ಜಲ ಒಪ್ಪಂದಕ್ಕೆ ಅಂದಿನ ಭಾರತದ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು, ಪಾಕಿಸ್ತಾನಿ ಮಿಲಿಟರಿ ಜನರಲ್ ಆಯೂಬ್ ಖಾನ್ ನಡುವೆ ಒಪ್ಪಂದ ಆಗಿತ್ತು. ಆದರೆ ಈಗ ತಾತ್ಕಾಲಿಕವಾಗಿ ಇದನ್ನ ಸ್ಟಾಪ್ ಮಾಡೋದಕ್ಕೆ ನಿರ್ಧರಿಸಿರುವಂಥದ್ದು. ಇದರಿಂದ ಸಹಜವಾಗಿಯೇ ಪಾಕಿಸ್ತಾನಿಯರಿಗೆ ನೀರಿಗೆ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗೋದಂತೂ ಗ್ಯಾರಂಟಿ. ನೋಡಿ, ಈ ಸಿಂಧೂ ಜಲ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಕೊನೆಯ ಸಭೆ ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಮೂವತ್ತು ಮೂವತ್ತೊಂದರಂದು ನವದೆಹಲಿಯಲ್ಲಿ ನಡೆದಿತ್ತು. ಎರಡೂ ದೇಶಗಳಲ್ಲಿ ಈ ಸಭೆಯನ್ನ ಸೌಹಾರ್ದಯುತ ಅಂತ ಕರೆದಿದ್ರು. ಎರಡೂ ಕಡೆಯಿಂದಲೂ ಕೂಡ ಉತ್ತಮ ರೀತಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಆದರೆ ಈಗ ಈ ಥರದ ಕುತಂತ್ರ ಕೆಲಸ ಆಗಿರೋದ್ರಿಂದ ಇದನ್ನ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಬೇಕು ಅಂತ ನಿರ್ಧರಿಸಿರುವಂಥದ್ದು. ಈ ಮುಖಾಂತರವಾಗಿ ಪಾಕಿಸ್ತಾನದ ಶೇಕಡ ಅರವತ್ತೈದರಷ್ಟು ಭೂಪ್ರದೇಶ ಕೃಷಿಯ ಸಿಂಧು ಮತ್ತು ಉಪನದಿಗಳ ಮೇಲೆ ಅವಲಂಬಿತ ಆಗಿತ್ತು. ಅದೆಲ್ಲದಕ್ಕೂ ಕೂಡ ಈಗ ಹೊಡೆತ ಬೀಳುತ್ತೆ. ಪಾಕಿಸ್ತಾನದಲ್ಲಿ ಬೇಡಿಕೆ ಶೇಕಡ ತೊಂಬತ್ತರಷ್ಟು ಆಹಾರ ಪದಾರ್ಥ ಬೆಳೆಯುವುದು ಸಿಂಧೂ ನದಿ ನೀರಿನಿಂದಲೇ. ಪಾಕಿಸ್ತಾನ ಶೇಕಡ ಅರವತ್ತೆಂಟರಷ್ಟು ಗ್ರಾಮೀಣ ಜನಸಂಖ್ಯೆ ಸಿಂಧೂ ನದಿ ನೀರಿನ ಮೇಲೆ ಅವಲಂಬಿತರಾಗಿದ್ದಾರೆ. ಸೊ ಇದೆಲ್ಲವೂ ಕೂಡ ತಾತ್ಕಾಲಿಕವಾಗಿ ರದ್ದು ಮಾಡೋದ್ರಿಂದ ಸಹಜವಾಗಿಯೇ ಈಗ ಅನುಭವಿಸ್ಬೇಕಾಗತ್ತೆ. ಪಾಕಿಸ್ತಾನದಲ್ಲಿ ತುರ್ತು ಸಭೆ ಕರೆದ ಪ್ರಧಾನಿ ಶಹಬಾಜ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎನ್ ಎಸ್ ಸಿ ಸಭೆಯನ್ನು ಕರೆದ ಪಾಕಿಸ್ತಾನ ಪ್ರಧಾನಿ ಶಹಬಾಜ್, ಭಾರತದ ಮಾಸ್ಟರ್ ಸ್ಟ್ರೋಕ್ ಶಾಕ್ಗೆ ಪಾಕಿಸ್ತಾನ ಇದೀಗ ತತ್ತರಿಸಿ ಹೋಗ್ತಾ ಇದೆ. ಸಿಂಧೂ ನದಿ ಒಪ್ಪಂದಕ್ಕೆ ಬ್ರೇಕ್ ಹಾಕ್ತಾ ಇದ್ದ ಹಂಗೇನೆ ಇಮಿಡಿಯೇಟ್ ಆಗಿ ಮೀಟಿಂಗ್ ಕರೆದಿದ್ದಾರೆ. ಪಾಕಿಸ್ತಾನದಲ್ಲಿ ತುರ್ತು ಸಭೆಯನ್ನ ಕರೆದಿರುವಂಥದ್ದು ಅಲ್ಲಿನ ಪ್ರಧಾನಿ. ಏನ್ ಮಾಡೋದು ಅಂತ ಈಗ ಬೆಂಕಿ ಬಿತ್ತಲ್ಲ, ಸೊ ಹಂಗಾಗಿ ಏನ್ ಮಾಡಬೇಕು ಅನ್ನೋದು ಈಗ ಯೋಚನೆ ಮಾಡೋ ಪರಿಸ್ಥಿತಿಗೆ ಬಂದಿದೆ. ಮೊದಲೇ ಯೋಚನೆ ಮಾಡಿದ್ರೆ ಈ ಥರದೊಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವರೇ ಅಲ್ವಾ ಬೆಳೆಸ್ತಾ ಇರೋದು, ಹಾವುಗಳನ್ನು ಸಾಕ್ತಾ ಇರೋದು ಇವರೇ ಅಲ್ವಾ, ವಿಷಜಂತುಗಳನ್ನ ಹಾಲೆರೆದು ಸಾಕ್ತಾ ಇರೋದು ಇವರೇ ಅಲ್ವಾ? ಅನುಭವಿಸ್ಬೇಕಿವಾಗ. ಯಾವಾಗ ಭಾರತ ಕಟ್ಟುನಿಟ್ಟಿನ ಕ್ರಮಗಳ ಬಗ್ಗೆ ಏನ್ ಏನ್ ಸ್ಟಾಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತೋ, ಸಭೆಗಳನ್ನು ಕರಿತೋ, ಕಠಿಣವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಶುರು ಆಯ್ತೋ, ಪಾಕಿಸ್ತಾನಕ್ಕೆ ಢವ ಢವ ಶುರು ಆಗಿದೆ. ಮೊದಲೇ ಆಯ್ಕೊಂಡು ತಿಂತಾ ಇದ್ದಾರೆ, ಇನ್ನು ಅಲ್ಲಿ ತಿನ್ನೋ ಅನ್ನಕ್ಕೂ ಪರದಾಡೋ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು, ವಿದ್ಯಾಭ್ಯಾಸ ಕೊಟ್ಟು ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡೋದು ಬಿಟ್ಟು ಈ ಥರದ ಕುತಂತ್ರ ಕೆಲಸ ಮಾಡಿದ್ದಕ್ಕೆ ಇವತ್ತು ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇವರ ಕೃಷಿ ಭೂಮಿಗೆ ಬೇಕಾಗಿರೋದು ನೀರೇ, ಇವರು ಮುಕ್ಕಾಲು ಪರ್ಸೆಂಟು ನಂಬ್ಕೊಂಡು ಬದುಕ್ತಾ ಇರೋದು ಸಿಂಧೂ ನದಿ ನೀರನ್ನೇ. ಈಗ ಇದೆಲ್ಲ ಭಾರತ ಯಾವ್ದ್ಯಾವ್ದು ಒಪ್ಪಂದವನ್ನು ಮಾಡ್ಕೊಂಡಿತ್ತೋ, ಶಾಂತಿ ಸೌಹಾರ್ದದಿಂದ ಕೂತು ಮಾತಾಡಿ ಒಪ್ಪಂದಗಳನ್ನು ಮಾಡ್ಕೊಳ್ಳಲಾಗಿತ್ತೋ, ಅದನ್ನೆಲ್ಲ ಸ್ಟಾಪ್ ಮಾಡುವಂಥ ಎಚ್ಚರಿಕೆ ಗೊತ್ತಾಗ್ತಾ ಇದ್ದ ಹಾಗೇನೆ, ಬರ್ತಾ ಇದ್ದ ಹಾಗೇನೆ ಮುಂದೆ ಕಠಿಣ ರೀತಿಯಾದಂಥ ಕ್ರಮಗಳನ್ನು ನಾವು ಎದುರಿಸಬೇಕಾಗುತ್ತೆ, ಕಠಿಣ ರೀತಿಯಾದಂಥ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ತುರ್ತು ಸಭೆ ಕರೆದಿದ್ದಾರೆ. ಅದೇನು ಮಾತಾಡ್ತಾರೋ ಅದೇನು ಮಾಡ್ತಾರೋ ಗೊತ್ತಿಲ್ಲ. ಯಾವಾಗಲೂ ಪಾಕಿಸ್ತಾನದ ಇದೇ ಗೋಳು, ಸಭೆ ಕರೆಯೋದು, ಮಾತಾಡೋದು, ಆಮೇಲೆ ಹಿಂಗಾಗಲ್ಲ ಅನ್ನೋದು, ನಾವಿದ್ರಲ್ಲಿ ಇಲ್ಲ ಅಂತ ಹೇಳೋದು, ಮತ್ತೆ ಹಿಂದೆಯಿಂದ ಚೂ ಬಿಡೋ ಕೆಲಸ ಮಾಡೋದು. ಯಾರ್ಯಾರನ್ನ ಈ ಥರ ಸಾಕ್ತಾ ಇದ್ದೀರೋ ಅವ್ರನ್ನೆಲ್ಲ ಒದ್ದು ಹೊರಗಾಕಿ, ಇಲ್ಲ ತಕ್ಕ ಶಿಕ್ಷೆ ಕೊಡಿ. ಅಲ್ಲಿವರೆಗೂ ನಿಮ್ಮ ದೇಶಕ್ಕೆ ಉಳಿಗಾಲ ಅನ್ನೋದು ಖಂಡಿತ ಇರಲ್ಲ.
ಪ್ರತಿ ಬಾರಿಯೂ ಕೂಡ ಇಡೀ ವಿಶ್ವದೆದುರು ತಲೆ ತಗ್ಗಿಸುವಂಥ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾನೆ ಇರತ್ತೆ. ಇದು ನಾಚಿಕೆಗೇಡಿನ ಸಂಗತಿ. ಮುಜುಗರ ಅನ್ನೋದು ಇವ್ರಿಗೆ ಆಗಲ್ಲ. ಹಾಗಾಗಿ ಇವರಿಗೆ ಏನು ಕ್ರಮ ಕೈಗೊಳ್ಬೇಕೋ ಅದೇ ಕ್ರಮಗಳನ್ನು ಕಠಿಣವಾಗಿ ಕೈಗೊಂಡಾಗ ಮಾತ್ರ ಬುದ್ಧಿ ಬರತ್ತೆ, ಇಲ್ಲ ಅಂತ ಹೇಳಿದ್ರೆ ಬುದ್ಧಿ ಬರಲ್ಲ. ಈಗೇನೋ ಇಮಿಡಿಯೇಟಾಗಿ ಸಭೆ ಕರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಭೆಯಲ್ಲಿ ಅದೇನು ಮಾತಾಡ್ಕೊಂತಾರೋ ಅದೇನು ನಿರ್ಧಾರ ಕೈಗೊಳ್ತಾರೋ ಗೊತ್ತಿಲ್ಲ. ಬಟ್ ಭಾರತ ಮಾತ್ರ ಕಠಿಣವಾದಂಥ ನಿರ್ಧಾರವನ್ನು ಕೈಗೊಳ್ಳಲೇಬೇಕು. ಪಾಕಿಸ್ತಾನ ಇದರಿಂದ ಅನುಭವಿಸ್ಲೇಬೇಕು. ಒಂದೊಂದು ಜೀವ ಹೋಗಿದೆಯಲ್ಲ, ಆ ಜೀವಕ್ಕೆ ನಮಗೆ ಬೆಲೆ ಅನ್ನೋದು ಬೇಕೇ ಬೇಕು ಅಂತ ಭಾರತದ ಪ್ರತಿ ಒಬ್ಬ ಪ್ರಜೆಗಳು ಕೂಡ ಆಗ್ರಹಿಸ್ತಾ ಇದ್ದಾರೆ. ಈ ಕಾರಣಕ್ಕೆ ಇಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನೀವು ಒಗ್ಗಟ್ಟಾಗಿ ನಿಂತ್ಕೊಳ್ಳಿ, ಎಲ್ಲರೂ ಒಂದೇ ಥರದ ನಿರ್ಧಾರವನ್ನು ತೆಗೆದುಕೊಳ್ಳಿ, ಇಲ್ಲೂ ರಾಜಕೀಯ ಮಾಡಕ್ ಹೋಗಬೇಡಿ ಅಂತ ಹೇಳ್ತಾ ಇರುವಂಥದ್ದು ಪ್ರಜೆಗಳು. ಹಾಗಾಗಿ ಇವತ್ತಿನ ಈ ಸರ್ವಪಕ್ಷ ಸಭೆಯ ಬಗ್ಗೆಯೂ ಕೂಡ ಸಹಜವಾಗಿಯೇ ಕುತೂಹಲ ಅನ್ನೋದು ಇದೆ.